ಮುಂದಿನ ಜಯಂತ್ಯೋತ್ಸವದ ಒಳಗೆ ಸುಸಜ್ಜಿತವಾದ ಡಾಕ್ಟರ್ ಜಗಜೀವನ್ ರಾಮ್ ಪುತ್ಥಳಿ ನಿರ್ಮಾಣ, ಶಾಸಕ ಜನಾರ್ದನ್ ರೆಡ್ಡಿ ಹೇಳಿಕೆ. ಗಂಗಾವತಿ ಕೃಷಿ ಸಚಿವರಾಗಿ ದೀರ್ಘಕಾಲದ ಸಕ್ರಿಯ ರಾಜಕಾರಣದಲ್ಲಿ ತೊಡಗಿಕೊಂಡಿರುವ ಹಸಿರು ಕ್ರಾಂತಿಯ ಹರಿಕಾರ ಡಾಕ್ಟರ್ ಜಗಜೀವನ್ ರಾಮ್ ಅವರ ಪುತ್ಥಳಿ ನಿರ್ಮಾಣವನ್ನು ಮುಂದಿನ ಜಯಂತ್ಯೋತ್ಸವದ ಒಳಗೆ ಲೋಕಾರ್ಪಣೆಗೊಳಿಸಲಾಗುವುದೆಂದು ಶಾಸಕ ಜನಾರ್ದನ್ ರೆಡ್ಡಿ ಹೇಳಿದರು. ಅವರು ಕಂದಾಯ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ನಗರಸಭೆ ನೇತೃತ್ವದಲ್ಲಿ ಶಾಸಕರ ಬಾಲಕಿಯರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಿದ ದೇಶದ ಮಾಜಿ ಉಪಪ್ರಧಾನಿ ಡಾಕ್ಟರ್ ಜಗಜೀವನ್ ರಾಮ್ ಅವರ ಒಂದು ನೂರ ಹದಿನೆಂಟನೆಯ ಜಯಂತ್ಯೋತ್ಸವದ ವೇದಿಕೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಾವು ಹಿಂದೆ ಕೃಷಿ ಸಚಿವರಾಗಿ ಅಭಿವೃದ್ಧಿಗಾಗಿ ಹತ್ತು ಹಲವಾರು ಯೋಜನೆಗಳನ್ನು ಅನುಷ್ಠಾನಗೊಳಿಸುವುದರ ಮೂಲಕ ಹಸಿರು ಕ್ರಾಂತಿಯ ಹರಿಕಾರ ಎಂಬ ಕೀರ್ತಿಗೆ ಪಾತ್ರರಾದವರು. ಅಂತಹ ಮಹಾನ್ ವ್ಯಕ್ತಿಯ ಸುಸಜ್ಜಿತವಾದ ಪುತ್ಥಳಿ ನಿರ್ಮಾಣಕ್ಕೆ ತಾವು ಬದ್ಧರಾಗಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಪೌರಾಯುಕ್ತ ವಿರೂಪಾಕ್ಷಮೂರ್ತಿ, ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ, ತಹಶೀಲ್ದಾರ್ ನಾಗರಾಜ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಸಮಾಜದ ಮುಖಂಡರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಸರ, ನಿಧಾನ ಬರ್ರಿ, ನಿಧಾನ ಬರ್ರಿ, ನಿಧಾನ. ಸ್ವಲ್ಪ ನಿಧಾನ, ಸ್ವಲ್ಪ ಸರಿ ಅಣ್ಣ, ಸ್ವಲ್ಪ ಸರಿ ಸರಿ. ಕೈ ತೆಗಣ.
ನಮ್ಮ ಜಗಜೀವನ್ ರಾಮ್ ಅವ್ರ ಬಗ್ಗೆ ಎಲ್ರಿಗೂ ಗೊತ್ತಿರುವಂಥ ವಿಚಾರಗಳಾದರೂ ಕೂಡ ಆ ಸಂದರ್ಭ ಬಂದಾಗ ಅವರ ಜಯಂತಿ ಆಚರಣೆಯಲ್ಲಿ ಅವರ ಕೆಲವೊಂದು ಸಾಧನೆಗಳ ಬಗ್ಗೆ ನಾವೆಲ್ಲರೂ ಕೂಡ ನಾವು ನೆನಪಿಸಿಕೊಳ್ಳೋದು ನಮ್ಮ ಧರ್ಮ. ಮತ್ತು ಅವರ ಜಯಂತಿಯನ್ನ ಆಚರಣೆ ಮಾಡುವುದಕ್ಕೆ ಇಡೀ ನಮ್ಮ ದೇಶದಲ್ಲಿ ಏನೊಂದು ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು ಮತ್ತು ಮಹಾನ್ ವ್ಯಕ್ತಿಗಳ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರಾಗಿರ್ಬೋದು, ಇಂಥ ವ್ಯಕ್ತಿಗಳನ್ನ ನಾವು ನೆನಪಿಸಿಕೊಳ್ಳೋ ಸಾಲಲ್ಲಿ ಇವತ್ತು ಬಾಬು ಜಗಜೀವನ್ ರಾಮ್ ಅವರು ಕೂಡ ಬಹಳಷ್ಟು ಪ್ರಮುಖವಾದ ವ್ಯಕ್ತಿ ಅಂತ ನಾವು ಹೇಳಬೇಕಾಗುತ್ತೆ. ವಿಶೇಷವಾಗಿ ಯಾರಾದರೂ ಒಬ್ಬ ವ್ಯಕ್ತಿ ಸತತವಾಗಿ ಐವತ್ತು ವರ್ಷಗಳ ಕಾಲ ಪಾರ್ಲಿಮೆಂಟಲ್ಲಿ ಒಳಗಡೆ ಹೆಜ್ಜೆ ಇಡಬೇಕು ಅಂತಂದ್ರೆ ಅದು ಸಾಮಾನ್ಯವಾದ ವಿಚಾರ ಅಲ್ಲ. ಅಂದ್ರೆ ಜನರ ಪ್ರೀತಿ ಎಷ್ಟು ದೊಡ್ಡ ಮಟ್ಟಕ್ಕೆ ಇದ್ರೆ ಸತತವಾಗಿ ಐವತ್ತು ವರ್ಷಗಳ ಕಾಲ ಅವರು ಪಾರ್ಲಿಮೆಂಟಲ್ಲಿ ಇದ್ರು ಅನ್ನೋದು ನಾವೆಲ್ಲರೂ ಕೂಡ ಅವ್ರನ್ನ ಯೋಚನೆ ಮಾಡಿದ್ರೆ ಜನರ ಪ್ರೀತಿ ಎಷ್ಟು ಮಟ್ಟದಲ್ಲಿ ಅವ್ರಿಗೆ ಇತ್ತು ಅಂತ ಹೇಳಿ. ಜೊತೆಗೆ ಮೂವತ್ತು ವರ್ಷಗಳ ಕಾಲ ಮೂವತ್ತು ವರ್ಷಗಳ ಕಾಲ ಅವರು ಕೇಂದ್ರದಲ್ಲಿ ಸಚಿವರಾಗಿ ಕೆಲಸ ಮಾಡಿರುವಂತ ಒಂದು ವಿಚಾರ.
ಬಸವರಾಜ್ ಸರ್, ಬಾಬು ಜಗಜ್ಜೀವನ್ ಅವರು ಪುತ್ಥಳಿ ಹಾಗೆ ಐತಿ, ಅದನ್ನ ಏನಾದರೂ ಮಾಡಿ ಸೊ ಪುತ್ಥಳಿ ಅನಾವರಣ ಮಾಡಲಿಕ್ಕೆ ಸೊ ನಾವು ಅವಕಾಶ ಮಾಡಿಕೊಡ್ಬೇಕಂತ ಮಾತಾಡ್ಬೇಕು ಮಾತಾಡ್ಬೇಕು.
ಜೊತೆಗೆ ಇವತ್ತೇನು ನಾವು ಹಸಿರು ಕ್ರಾಂತಿಯ ಹರಿಕಾರರು ಅಂತಂದ್ರೆ ಒಬ್ಬ ಜಗಜೀವನ್ ರಾಮ್ ಅವರ ಹೆಸರನ್ನ ಬಿಟ್ಟರೆ ಇನ್ನು ಯಾರ ಹೆಸರನ್ನು ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅವತ್ತು ಅವರು ಕೃಷಿ ಸಚಿವರಾಗಿ ಮಾಡಿರುವಂತ ಒಂದು ಸಾಧನೆ ಏನಿದೆ, ಆ ಸಾಧನೆಯಿಂದಲೇ ಇವತ್ತು ನಮ್ಮ ದೇಶದಲ್ಲಿ ಇಡೀ ರೈತರು ಹಸನ್ಮುಖಿಗಳಾಗಿ ಇವತ್ತು ಅವರು ಆನಂದವಾಗಿ ಬದುಕ್ತಾ ಇದ್ದಾರೆ ಅಂತಂದ್ರೆ ಅದು ಇವತ್ತು ಜಗಜೀವನ್ ರಾಮ್ ಅವರ ಒಂದು ಹಸಿರು ಕ್ರಾಂತಿಯನ್ನು ಅವರೇನು ಸೃಷ್ಟಿ ಮಾಡಿದ್ರು ನಮ್ಮ ದೇಶದಲ್ಲಿ ಒಬ್ಬ ಕೃಷಿ ಸಚಿವರಾಗಿ, ಅದರ ಒಂದು ಫಲನೇ ಇವತ್ತು ನಮ್ಮ ರೈತರು ಇವತ್ತು ಇಡೀ ನಮ್ಮ ದೇಶದಲ್ಲಿ ಯಾವುದೇ ರಾಜಕಾರಣಿಗಳು ಏನೇ ಅವರು ಫಾಲೋ ಮಾಡ್ತಾ ಇದ್ದಾರೆ ಅಂದ್ರೆ ಅದು ನಮ್ಮ ಬಾಬು ಜಗಜೀವನ್ ರಾಮ್ ಅವರ ಒಂದು ರೆವಲ್ಯೂಷನ್ ಅಂತ ನಾನು ಹೇಳ್ಬೋದು. ಆ ಒಂದು ವಿಚಾರದಲ್ಲಿ ಇವತ್ತು ಸಾಕಷ್ಟು ಇವತ್ತೇನಂದ್ರೆ ಒಂದು ದಲಿತ ಕುಟುಂಬದಲ್ಲಿ ಅವರು ಹುಟ್ಟಿದ್ರು ಕೂಡ ಆ ಕಾಲದಲ್ಲಿ ಅವರು ಕೂಡ ಎಲ್ಲರ ರೀತಿಯಲ್ಲೇ ಒಬ್ಬ ಶೋಷಣೆಗೆ ಗುರಿಯಾದರೂ ಕೂಡ ಒಂದು ಚಳುವಳಿಯನ್ನೇ ಆರಂಭಿಸಿ ಅವರು ಕೇವಲ ಅವ್ರಿಗೆ ಇಪ್ಪತ್ತೇಳು ವರ್ಷ ವಯಸ್ಸಲ್ಲೇ ಅವರು ಇವತ್ತು ನಮ್ಮ ದಲಿತರ ಪರವಾಗಿ ಹೋರಾಟವನ್ನ ಇಡೀ ದೇಶ ಮೆಚ್ಚುವಂತ ರೀತಿಯಲ್ಲಿ ಮಾಡಿದ ಕಾರಣಕ್ಕೆ, ಜೊತೆಗೆ ಸ್ವತಂತ್ರ ಹೋರಾಟದಲ್ಲಿ ಮಹಾತ್ಮ ಗಾಂಧಿಯವರ ಜೊತೆಯಲ್ಲಿ ಸೇರಿ ಇವತ್ತು ಅವರು ಭಾರತವನ್ನು ತೊಲಗಿ ಬ್ರಿಟಿಷರೇ ಅನ್ನುವಂಥ ಒಂದು ಚಳುವಳಿಯಲ್ಲಿ ಅವರು ಪಾಲ್ಗೊಂಡದ್ರ ಮೂಲಕ ಇವತ್ತೇನು ನಾವು ಪಾಕಿಸ್ತಾನ್ ಜೊತೆಯಲ್ಲಿ ಭಾರತ ಮತ್ತು ಪಾಕಿಸ್ತಾನ್ ಯುದ್ಧ ಆಗಿರುವಂಥ ಸಂದರ್ಭದಲ್ಲಿ ಪಾಕಿಸ್ತಾನ್ ಮೇಲೆ ಇವತ್ತು ನಾವು ಜಯಗಳಿಸಿರುವಂಥ ಒಂದು ವಿಚಾರ ಬಂದ್ರೆ, ಪಾಕಿಸ್ತಾನ್ ಮೇಲೆ ಗೆದ್ದಿದ್ದು ಎಲ್ಲರೂ ಕೂಡ ಇಂದಿರಾ ಗಾಂಧಿ ಅವ್ರ ಬಗ್ಗೆ ಏನೇ ಮಾತಾಡಿದ್ರು ಕೂಡ ಪ್ರಮುಖವಾಗಿ ನಾವು ಹೇಳ್ಬೇಕಾಗಿರೋದು ಬಾಬು ಜಗಜೀವನ್ ರಾಮ್ ಅವರ ಬುದ್ಧಿವಂತಿಕೆ, ಅವರ ಒಂದು ಧೈರ್ಯದಿಂದನೇ ನಾವು ಪಾಕಿಸ್ತಾನ್ ಮೇಲೆ ಗೆದ್ದಿದ್ದು ಆಯಿತು, ಇನ್ನೊಂದು ಬಾಂಗ್ಲಾದೇಶ ದೇಶವನ್ನ ಸೃಷ್ಟಿ ಮಾಡಿದ್ದು ಆಯಿತು. ಹಾಗಾಗಿ ಇದೊಂದು ಸಾಮಾನ್ಯವಾದ ವಿಚಾರ ಅಲ್ಲ.
ಅದೇ ಒಂದು ರೀತಿಯಲ್ಲಿ ಇಂದಿರಾ ಗಾಂಧಿಯವರ ಒಂದು ದುರಾಡಳಿತ, ಅವರ ಒಂದು ಆಡಳಿತದಿಂದ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾದಾಗ ಅವರಿಗೆ ತಿರುಗಿ ಬಿದ್ದು ರಾಜಕೀಯವಾಗಿ ಹೊರಗಡೆ ಬಂದು ಹೊಸ ಪಕ್ಷ ಸ್ಥಾಪನೆ ಮಾಡಿ ಮೊರಾರ್ಜಿ ದೇಸಾಯಿ, ಚಂದ್ರಶೇಖರ್, ಚರಣ್ ಸಿಂಗ್, ಅಟಲ್ ಬಿಹಾರಿ ವಾಜಪೇಯಿ ಅವರ ಜೊತೆಯಲ್ಲಿ ಕೈ ಜೋಡಿಸಿ ಮತ್ತೆ ಇವತ್ತು ಇಂದಿರಾ ಗಾಂಧಿ ಅವರ ವಿರುದ್ಧ ಇನ್ನೊಂದು ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ಅದರಲ್ಲಿ ಕೂಡ ಪ್ರಮುಖ ಪಾತ್ರ ವಹಿಸಿರುವವರು ಕೂಡ ಇವತ್ತು ನಮ್ಮ ಬಾಬು ಜಗಜೀವನ್ ರಾಮ್ ಅವರು. ಹಾಗಾಗಿ ಅವ್ರ ಬಗ್ಗೆ ನಾವು ಇನ್ನ ಹೇಳ್ತಾ ಹೋದ್ರೆ ಬಹಳಷ್ಟು ವಿಚಾರಗಳನ್ನ ನಾವು ಅದು ಇವಾಗ ಅವರು ಚಂದ್ರಶೇಖರ್ ಅವರು ಹೇಳಿದ್ರು ಸಾಲಲ್ಲ, ನಾವ್ ಹೇಳಿದ್ರು ಸಾಲಲ್ಲ, ಇನ್ನೊಂದು ನೂರು ಬುಕ್ಕಲ್ಲಿ ಮಾತಾಡಿದ್ರು ಕೂಡ ಸಾಲಲ್ಲ. ಆದ್ರೆ ಪ್ರಮುಖವಾಗಿ ಇರುವಂತ ಒಂದು ವಿಚಾರಗಳನ್ನ ನಾವು ಇವತ್ತು ನಾವು ನೆನಪಿಸ್ಕೊಳ್ತಾ ಇರುವಂತ ಒಂದು ವಿಚಾರ. ಹಾಗಾಗಿ ಇವತ್ತು ಅವರು ಯಾವುದೇ ಒಂದು ವಿಚಾರದಲ್ಲಿ ಕೂಡ ಇವತ್ತು ಅವರ ಒಂದು ಜನ್ಮದಿನಾಚರಣೆಯನ್ನ ನಾವೇನು ಸಮತಾ ದಿವಸ ಅಂತ ಹೇಳಿ ಇವತ್ತು ನಾವು ಆಚರಣೆಯನ್ನ ಮಾಡ್ತಾ ಇರುವಂತದ್ದು. ಇವತ್ತು ನಮ್ಮ ಗಂಗಾವತಿ ನಗರದಲ್ಲಿ ಹಸಿರು ಕ್ರಾಂತಿಯ ಹರಿಕಾರ, ಭಾರತದ ಉಪ ಪ್ರಧಾನಿಯಾಗಿದ್ದ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟೇ ಹದಿನೆಂಟನೆಯ ಜನ್ಮದಿನಾಚರಣೆಯ ಈ ಒಂದು ಸಂದರ್ಭದಲ್ಲಿ ಈ ಸಮಾವೇಶದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ನಗರಸಭೆಯ ಪ್ರಥಮ ಪ್ರಜೆ ಅಧ್ಯಕ್ಷರಾಗಿರುವ ಮೌಲಾ ಸಾಬ್ ಅವರಿಗೆ, ಅದೇ ಒಂದು ರೀತಿಯಲ್ಲಿ ನಮ್ಮ ಗಂಗಾವತಿ ತಹಸೀಲ್ದಾರ್ ಆಗಿರುವ ನಾಗರಾಜ್ ಅವರಿಗೆ ಮತ್ತು ಬಿ ಇ ಒ ಗಂಗಾವತಿ ನಮ್ಮ ನಟೇಶ್ ಅವರಿಗೆ, ಸಹಾಯಕ ನಿರ್ದೇಶಕರಾಗಿರುವ ಶ್ರುತಿ ಅವರಿಗೆ, ಗಂಗಾವತಿ ಡಿವೈಎಸ್ಪಿ ಆಗಿರುವ ಸಿದ್ದಲಿಂಗಪ್ಪ ಗೌಡ ಪಾಟೀಲ್ ಅವರಿಗೆ, ಜಯಶ್ರೀ ಸಿ ಡಿ ಪಿ ಅವರಿಗೆ ಮತ್ತು ಉಷಾ ಅವರಿಗೆ, ಚಂದ್ರಶೇಖರ್ ವಿಶೇಷ ಉಪನ್ಯಾಸಕರಾಗಿ ಅವರೇನು ಆಗಮಿಸಿದ್ದಾರೆ ಮತ್ತು ನಮ್ಮ ಹುಲ್ಗುಪ್ಪ ಮಾಸ್ತರ್ ಅವರಿಗೆ, ವೇದಿಕೆ ಮೇಲೆ ಇರುವ ನಗರಸಭಾ ಸದಸ್ಯರಾಗಿರುವ ಅಜಯ್ ಬಿಚಾಲಿ ಮತ್ತು ಸೋಮನಾಥ್ ಭಂಡಾರಿ ಅವರಿಗೆ, ಸಿ ಪಿ ಐ ಆಗಿರುವ ಪ್ರಕಾಶ್ ಮಾಳ್ಳೆ ಅವರಿಗೆ ಮತ್ತು ಮಾಜಿ ನಗರಸಭಾ ಸದಸ್ಯರಾಗಿರುವ ಹುಸೇನಪ್ಪ ಹಂಚನಾಳ್ ಅವರಿಗೆ ಮತ್ತು ವೇದಿಕೆ ಮೇಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಮತ್ತು ಎಲ್ಲ ಸಂಘಗಳ ಅಧ್ಯಕ್ಷರುಗಳಿಗೆ, ಎಲ್ಲ ಸಹೋದರ ಸಹೋದರಿಯರಿಗೆ ಮೊದಲನೇದಾಗಿ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ಮತ್ತು ಜಗಜೀವನ್ ರಾಮ್ ನೂರ ಹದಿನೆಂಟನೇ ಜಯಂತಿಯ ಶುಭಾಶಯಗಳು.